श्री प्रकाशन हुकेरी सर श्री त्री सती जारखि श्री गणेश सर श्री लक्ष्मण साव चिंगले सर श्री वीर कुमार पाटील सर श्री काकासा पाटील सर ब्लॉक प्रेसिडेंट श्री अनिल पाटील सर श्री सतीश कुलकर्णी कुलकर्णिवरे సదల్గా చిక్కోడి ఎక్సంబా టి ఎంసి కౌన్సెలర్స్ ఆూ ఎలా గ్రామ పంచాయతీ అధ్యక్ష ఉపాధ్యక్ష సదస్యరు బందన్న ఎలా అక్క తగ్గారు అన్నతమంత్రిల్గూ ఆధ్యమ మిత్రు కూడా నమస్కారం హెండి మొదలదీ ఇక బంత మే లోక్సభ చునవణ జరుగలిదు అదే ನಾನು ಅಧಿಕೃತವಾಗಿ ಅಭ್ಯರ್ಥಿ ಈಗಾಗಲೇ ಘೋಷಣೆ ಆಗಿದೆ ಈಗ ನಮ್ಮ ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ದಿವಸದಿಂದ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದೆ ಯಾವಾಗಲೂ ರೈತರ ಪರವಾಗಿ ಆಗಲಿ ಮಹಿಳೆಯರ ಪರವಾಗಿ ಆಗಲಿ ಸಾಕಷ್ಟು ಕಾನೂನುಗಳನ್ನು ಮಾಡ್ಕೊತ ಬಂದಿದ್ದಾವೆ ಅದೇ ರೀತಿಯಲ್ಲಿ ಶ್ರೀ ನಮ್ಮ ಸಿದ್ದರಾಮಯ್ಯ ಅವರು ಕೂಡ ಪಂಚ್ ಗ್ಯಾರಂಟಿಗಳನ್ನು ಈಗಾಗಲೇ ಅನುಷ್ಠಾನಗಳನ್ನು ಮಾಡ್ ಮಾಡಿದ್ದಾರೆ ಗೃಹ ಜ್ಯೋತಿ ಆಗಲಿ ಗೃಹ ಲಕ್ಷ್ಮಿ ಆಗಲಿ ಅನ್ನ ಭಾಗ್ಯವಾಗಲಿ ಉಚಿತ ಬ್ರಸ್ಪಣ ಬಸ್ ಪ್ರಯಾಣಗಳಾಗಲಿ ಹಾಗೆಯೇ ಯುವಕರಿಗೆ ಯುವ ನೀತಿಯತ್ತಾಗಿ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ಇನ್ನು ಕೇಂದ್ರ ಕಾಂಗ್ರೆಸ್ ವಲಯದಲ್ಲಿ ಶ್ರೀ ರಾಹುಲ್ ಗಾಂಧೀಜಿಯವರು ಹಾಗೆ ಕಲ್ಗಿರ್ಜಿಯವರು ಇನ್ನೂ ಐದು ಗ್ಯಾರಂಟಿಗಳನ್ನು ಈಗಾಗಲಿ ಘೋಷಣೆ ಮಾಡ್ತೀನಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ ನಾನು ಮಹಿಳೆಯರಿಗೆ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ಅಕೌಂಟನ್ನು ಅವ್ರಿಗೆ ಪ್ರೋತ್ಸಾಹ ನಿಧಿ ಅಂತ ಕೊಡ್ತಾ ಇದ್ದಾರೆ ಹಾಗೆಯೇ ಯುವಕರಿಗೂ ಕೂಡ ಅಪ್ರೆಂಟೈಸ್ ಒಂದು ಲಕ್ಷ ರೂಪಾಯಿ ಕೊಡ್ತೀನಂತ ಭರವಸೆ ಮಾಡಿದ್ದಾರೆ ಈಗಾಗಲೇ ರೈತರಿಗೂ ಕೂಡ ಸಾಲ ಮನ್ನಾ ಅಂತ ಅವ್ರಿಗೂ ಕೂಡ ಹಾಗೆಯೇ ಕಾನೂನು ಬದ್ಧವಾಗಿ ಎಂ ಎಸ್ ಪಿ ರೇಟ್ಗಳನ್ನು ಈಗಾಗಲೇ ಘೋಷಣೆ ಮಾಡಿದ್ದಾರೆ ಅದೇ ರೀತಿಯಲ್ಲಿ ತಂದೆಯವರು ಚಿಕ್ಕೋಡಿ ಸದಲಗ ಕ್ಷೇತ್ರದಲ್ಲಿ ಒಂಬತ್ತು ಪಾಯಿಂಟ್ ಕರೋಡ್ ರೋಡ್ ಮತ್ತು ಬ್ರಿಡ್ಜ್ಗಳನ್ನು ಮಾಡಿದ್ದಾರೆ ಹಾಗೆಯೇ ಸ್ಟೇಟ್ ಹೈವೇಸ್ ಡೆವಲಪ್ಮೆಂಟ್ ಪ್ರಾಜೆಕ್ಟಲ್ಲಿ ಮೂವತ್ತು ಕೋಟಿ ರೂಪಾಯಿ ರೋಡ್ ಕಾಮಗಾರಿಯೇ ಮಾಡಿದ್ದಾರೆ ಹಾಗೆ ತಂದೆಯವರು ಅದೇ ರೀತಿಯಲ್ಲಿ ಮೂರು ಕಟ್ಟಡ ಕಟ್ಟಡಗಳು ಎಕ್ಸಾಂಬ ಸ್ಕೂಲ್ ಬಿಲ್ಡಿಂಗ್ ಆಗಲಿ ವಕೀಲರ ಭವನಗಳಾಗಲಿ ಹಾಗೆಯೇ ನೌಕರ ಭವನಗಳಾಗಲಿ ಈ ಕ್ಷೇತ್ರದಲ್ಲಿ ಅವರ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ನಿಂದ ಈಗಾಗಲೇ ಅನುದಾನ ಮಾಡಿದ್ದಾರೆ ನೀವು ಯೋಚನೆ ಮಾಡ್ಬೋದು ಈಗ ನೀವು ಕಾಂಗ್ರೆಸ್ ಪಕ್ಷವನ್ನು ತಂದರೆ ಇನ್ನಷ್ಟು ಎಷ್ಟು ಅಭಿವೃದ್ಧಿ ಅಂತ ಈ ಕ್ಷೇತ್ರದಲ್ಲಿ ಸೊ ಅದಕ್ಕಾಗಿ ನನ್ನ ಬಗ್ಗೆ ಹೇಳಲಿಕ್ಕೆ ಅಂದ್ರೆ ನಾನು ಎಮ್ ಬಿ ಗ್ರಾಜುಯೇಟ್ ಆಗಿದ್ದೀನಿ ನಾನು ಇಲ್ಲೇ ಬೆಳಗಾವಿಯಲ್ಲಿ ನನ್ನ ಶಿಕ್ಷಣವನ್ನು ಮುಗಿಸಿದ್ದೀನಿ ಯುವಕರಾಗಿದ್ದರಿಂದ ನಾವು ಕೂಡ ಮಹಿಳೆಯರಿಗೆ ಹಾಗೆ ಯುವಕರಿಗೂ ಪ್ರೋತ್ಸಾಹ ಮಾಡ್ತೀವಿ ನೀವು ಕೂಡ ನಿಮ್ಮ ಸಲಹೆಗಳು ಕೊಡಿ ನಾವು ಯಾಕಂದರೆ ನಾವು ಇನ್ನೂ ಚಿಕ್ಕವರು ನೀವು ಏನಾದರೂ ತಪ್ಪಾದರೆ ನಮಗೆ ತಿಂತಿ ಹೇಳಿ ಹಾಗೆಯೇ ನಿಮ್ಮ ಕ್ಷೇತ್ರ ಹೇಗೆ ಬದಲಾವಣೆ ಆಗಬೇಕು ನಿಮ್ಮ ಸಲಹೆಗಳು ನಮಗೆ ಇರಲಿ ಅದೇ ರೀತಿಯಲ್ಲಿ ಮೇನ್ ಏಳನೇ ತಾರೀಕು ತಮ್ಮೆಲ್ಲರೂ ಮತಗಳನ್ನು ಹಾಕಿ ನಿಮ್ಮ ಮನೆ ಮಗಳಾಗಿ ತಂಗಿಯಾಗಿ ನೀವು ಆಶೀರ್ವಾದ ಅಂತ ನನಗೆ ಆ ಭರವಸೆ ಇದೆ ಅದಕ್ಕಾಗಿ ಅದಕ್ಕಾಗಿ ನೀವು ನಮ್ಮ ತಂದೆಯವರು ಹಾಗೂ ಗಣೇಶ್ ಅವರು ಹೊಡ್ತಾರೆ ಏನಾದರೂ ಅಭಿವೃದ್ಧಿ ಆಗಬೇಕಂದ್ರೆ ಅವ್ರ ಜೊತೆ ಕೈ ಜೋಡಿಸಿ ನಾವು ಕೆಲಸ ಮಾಡ್ತೀವಿ ಅದೇ ರೀತಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಈ ಸರ್ತೆಯಲ್ಲಿ ಭರವಸೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ